ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಇತಿಹಾಸದ ಪದೇ ಪದೇ ಕೇಳಲಾದ ಪ್ರಮುಖ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿದೆ, ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು? ಸರಿಯಾದ ಉತ್ತರ S Radhakrishnan. Option B is the right answer. S Radhakrishnan ಇದಾರಲ್ಲ, ಇವರು ಭಾರತದ ಮೊದಲ ಉಪರಾಷ್ಟ್ರಪತಿ. ಇವರ ಹೆಸರಿನಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಐದರಂದು ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಲಾಗುತ್ತೆ. ಪ್ರಾರಂಭದಲ್ಲಿ ಶಿಕ್ಷಕರಾಗಿದ್ದ ಇವರು ರಾಷ್ಟ್ರಪತಿಯಾದ, ಉಪರಾಷ್ಟ್ರಪತಿ ಮತ್ತು ರಾಷ್ಟ್ರಪತಿ ಆದ ನಂತರವೂ ಕೂಡ ತಮ್ಮ ನೆನಪನ್ನ, ತಮ್ಮ ಜನ್ಮದಿನವನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಪ್ರತಿ ವರ್ಷ ಸೆಪ್ಟೆಂಬರ್ ಐದು ಇವರ ಜನ್ಮದಿನದಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತೆ. ಭಾರತದ ಮೊದಲ ಗೃಹ ಮಂತ್ರಿಗಳು ಯಾರು? ಸರಿಯಾದ ಉತ್ತರ ಸರ್ದಾರ್ ವಲ್ಲಭಾಯ್ ಪಟೇಲ್. ಭಾರತದ ಮೊಟ್ಟ ಮೊದಲ ಹೋಮ್ ಮಿನಿಸ್ಟರ್, ಗೃಹ ಮಂತ್ರಿಗಳು ಮತ್ತು ಭಾರತದ ಮೊದಲ ಉಪ ಪ್ರಧಾನಿ ಕೂಡ ಹೌದು ಇವರು. ಉಪ ಪ್ರಧಾನಿ. ಇನ್ನೊಂದು ವಿಷಯ ಗೊತ್ತಿರಲಿ, ಭಾರತದ ಸಂವಿಧಾನದಲ್ಲಿ ಈ ಉಪ ಪ್ರಧಾನಿ ಹುದ್ದೆಯ ಉಲ್ಲೇಖ ಇಲ್ಲ, ಉಲ್ಲೇಖ ಇರೋದಿಲ್ಲ. ಭಾರತದ ಮೊದಲ ರೈಲ್ವೆ ಮಂತ್ರಿ ಯಾರು? ಸರಿಯಾದ ಉತ್ತರ John Mathai. Option D is the right answer. John Mathai ಅವರು India's first railway minister railway minister. ಭಾರತದ ಮೊದಲ ರಕ್ಷಣಾ ಸಚಿವರು ಯಾರು? ರಕ್ಷಣಾ ಸಚಿವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ Sardar Baldev Singh. Option A is the right answer. Sardar Baldev Singh ಭಾರತದ ಮೊದಲ ರಕ್ಷಣಾ ಸಚಿವರು. ಭಾರತದ ಮೊದಲ ಹಣಕಾಸು ಸಚಿವರು ಯಾರು ಹಾಗಾದ್ರೆ? ಸರಿಯಾದ ಉತ್ತರ ಆರ್ ಷಣ್ಮುಗಂ ಶೆಟ್ಟಿ. ಆರ್ ಷಣ್ಮುಗಂ ಶೆಟ್ಟಿ ಇದಾರಲ್ಲ, ಇವರು ಭಾರತದ ಮೊದಲ ಹಣಕಾಸು ಸಚಿವರು. Option C is the right answer. ಭಾರತದ ಮೊದಲ ವಿದೇಶಾಂಗ ಸಚಿವರು ಯಾರು? Important question. ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಅವರು ಭಾರತದ ಮೊದಲ ಪ್ರಧಾನಮಂತ್ರಿಗಳಾಗಿದ್ದು ಆಗಿದ್ರು. ಹಾಗೇನೆ ತಮ್ಮಲ್ಲಿಯೇ ಈ ವಿದೇಶಾಂಗ ಖಾತೆಯನ್ನು ಕೂಡ ಉಳಿಸ್ಕೊಂಡಿದ್ರು. ಹಾಗಾಗಿ ಭಾರತದ ಮೊದಲ ವಿದೇಶಾಂಗ ಸಚಿವರು ಜವಾಹರ್ಲಾಲ್ ನೆಹರು ಅವರು. ಭಾರತದ ಮೊದಲ ಶಿಕ್ಷಣ ಸಚಿವರು ಯಾರು? ಸರಿಯಾದ ಉತ್ತರ ಮೌಲಾನಾ ಅಬುಲ್ ಕಲಾಂ ಆಜಾದ್. ಇವರು ಭಾರತದ ಮೊದಲ ಶಿಕ್ಷಣ ಸಚಿವರಾಗಿದ್ದಾರೆ. Option A is the right answer. ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ ಭಾರತದ ಮೊದಲ governor general C Rajagopalachari. Option D is the right answer. ಭಾರತದ ಕೊನೆಯ ಗವರ್ನರ್ ಜನರಲ್ ಕೂಡ ಇವರೇ.
ಕೊನೆಯ ಗವರ್ನರ್. ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ಟು ಹೋಗುವ ಸಂದರ್ಭದಲ್ಲಿ ಗವರ್ನರ್ ಜನರಲ್ ಹುದ್ದೆಯನ್ನು ಭಾರತೀಯರೇ ಒಬ್ಬರಿಗೆ ನೀಡಿ ಹೋಗ್ತಾರೆ. ಆ ನಂತರ ಸ್ವಾತಂತ್ರ್ಯ ನಂತರ ಈ ಹುದ್ದೆ ಸಂವಿಧಾನದಿಂದ ತೆಗೆದುಹಾಕಲಾಗುತ್ತೆ, ಗವರ್ನರ್ ಜನರಲ್ ಅನ್ನುವಂಥ ಹುದ್ದೆ. ಹಾಗಾಗಿ ಭಾರತದ ಸ್ವತಂತ್ರ ಭಾರತದ ಮೊದಲ ಮತ್ತು ಕೊನೆಯ ಗವರ್ನರ್ ಜನರಲ್, ಮೊದಲ ಮತ್ತು ನೋಡಿ ಸ್ವತಂತ್ರ ಭಾರತ ಅಂತ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಬಿಫೋರ್ ಇಂಡಿಪೆಂಡೆನ್ಸ್ ಅನೇಕ ಗವರ್ನರ್ ಜನರಲ್ಗಳು, ಬ್ರಿಟಿಷ್ ಗವರ್ನರ್ ಜನರಲ್ಗಳು ಬಂದು ಹೋಗ್ತಾರೆ. ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಸಿ ರಾಜಗೋಪಾಲಾಚಾರಿ ಮತ್ತು ಕೊನೆಯ ಗವರ್ನರ್ ಜನರಲ್ ಕೂಡ ಹೌದು. ಭಾರತವನ್ನ ಭಾರತದ ಮೊದಲ ಮುಖ್ಯ ನ್ಯಾಯಾಧೀಶರು ಯಾರು? ಸರಿಯಾದ ಉತ್ತರ Hiralal J Kania. Option A the right answer. ಇವರು ಭಾರತದ ಮೊದಲ Supreme Court Supreme Court judge, Supreme Court chief justice ಅಂತೀವಲ್ಲ, Chief Justice of India C J I ಅಂತೀವಲ್ಲ ಅದು. ಭಾರತದ ಮೊದಲ ಚೀಫ್ ಎಲೆಕ್ಷನ್ ಕಮಿಷನರ್ ಯಾರು? ಸರಿಯಾದ ಉತ್ತರ ಭಾರತದ ಮೊದಲ chief election election commissioner Sukumar Sen. Option C is the right. ಭಾರತದ ಮೊದಲ ಚೀಫ್ ಇನ್ಫಾರ್ಮೇಷನ್ ಕಮಿಷನರ್ ಯಾರು? ಸರಿಯಾದ ಉತ್ತರ Wajahat Habibullah. Option D is the right. Wajahat Habibullah ಇದಾರಲ್ಲ, ಇವರು ಭಾರತದ ಮೊದಲ ಚೀಫ್ ಇನ್ಫಾರ್ಮೇಷನ್ ಕಮಿಷನರ್ ಆಗಿದ್ದಾರೆ. Option D is the right answer. ಭಾರತದ ಲೋಕಸಭೆಯ ಮೊದಲ ಸ್ಪೀಕರ್ ಯಾರು? ಸರಿಯಾದ ಉತ್ತರ ಜಿ ವಿ ಮಾವಳಂಕರ್. ಇವರು ಭಾರತದ ಲೋಕಸಭೆಯ ಮೊದಲ ಸ್ಪೀಕರ್ ಆಗಿದ್ದಾರೆ. Option C is the right answer. ಭಾರತದ ಮೊದಲ ಅಟಾರ್ನಿ ಜನರಲ್ ಯಾರು? ಅಟಾರ್ನಿ ಜನರಲ್ ಎ ಜಿ ಅಂತ ನಾವೇನು ಕರಿತೀವಲ್ಲ, ಭಾರತದ ಮೊದಲ ಅಟಾರ್ನಿ ಜನರಲ್ ಯಾರು ಕೇಳಿದ್ರೆ Setalvad, M C Setalvad. Option D is the right answer. ಭಾರತದ ಮೊದಲ ಕ್ಯಾಬಿನೆಟ್ ಸೆಕ್ರೆಟರಿ ಯಾರು? ಸರಿಯಾದ ಉತ್ತರ ಭಾರತದ ಮೊದಲ ಕ್ಯಾಬಿನೆಟ್ ಸೆಕ್ರೆಟರಿ ಯಾರು ಕೇಳಿದ್ರೆ N R Pillai. Option C is the right answer. ಅಂತರಿಕ್ಷಕ್ಕೆ ಹೋದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಅಂತರಿಕ್ಷಕ್ಕೆ ಹೋದ ಮೊದಲ ಮಹಿಳೆ Valentina Tereshkova. Option A is the right answer. Mount Everest ಅನ್ನು ಏರಿದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಖಲೇದಾ sorry Junko Tabei. Junko Tabei. Option B is the right answer.
ಪ್ರಪಂಚದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? ಸರಿಯಾದ ಉತ್ತರ ಸಿರಿಮಾವೋ ಬಂಡಾರೆ ನಾಯಕೆ. ಇವರು ಶ್ರೀಲಂಕಾದಲ್ಲಿ ಪ್ರಪಂಚದ ಮೊಟ್ಟ ಮೊದಲ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು, ಮಹಿಳಾ ಪ್ರಧಾನಮಂತ್ರಿ. ಭಾರತದ ಮೊದಲ ಮಹಿಳಾ ಗವರ್ನರ್ ಯಾರು? ಸರಿಯಾದ ಉತ್ತರ ಭಾರತದ ಮೊದಲ ಮಹಿಳಾ governor Sarojini Naidu. Option B is the right answer. ರಾಜ್ಯಪಾಲರು, ರಾಜ್ಯವೊಂದಕ್ಕೆ ರಾಜ್ಯಪಾಲರಾದ ಮೊದಲ ಮಹಿಳೆಯರು. ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು? Sucheta Kripalani. Option A is the right answer. ಇವರು ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ. ಭಾರತದ ಮೊದಲ ಮಹಿಳಾ ಲೋಕಸಭೆ ಸ್ಪೀಕರ್ ಯಾರು? ಸರಿಯಾದ ಉತ್ತರ Meira Kumar. Option D is the right answer, Meira Kumar. ಭಾರತದ ಮೊದಲ ಮಹಿಳಾ I P S ಅಧಿಕಾರಿ ಯಾರು? ಸರಿಯಾದ ಉತ್ತರ Kiran Bedi. Option D is the right answer. ಭಾರತದ ಆದಾಯವನ್ನು ಮೊದಲಿಗೆ ಲೆಕ್ಕ ಹಾಕಿದವರು ಯಾರು? ಸರಿಯಾದ ಉತ್ತರ Dadabhai Naoroji. Grand old man of India ಅಂತ ಇವ್ರನ್ನ ನಾವು ಕರಿತೀವಿ. Grand old man of India. Mahatma ಗಾಂಧೀಜಿಯವರ ರಾಜಕೀಯ ಗುರು ಯಾರು? ಸರಿಯಾದ ಉತ್ತರ Gopalakrishna Gokhale. Option B is the right answer. ಗಾಂಧೀಜಿಯವರು ಪ್ರಾರಂಭಿಸಿದಂತಹ ಪತ್ರಿಕೆಯ ಹೆಸರೇನು? ಸರಿಯಾದ ಉತ್ತರ Young India. Option D is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಭಾರತ ಸೇವಕ ಸಮಾಜ, ಭಾರತ ಸೇವಕ ಸಮಾಜ ಇದರ ಸ್ಥಾಪಕರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಬಾಲಗಂಗಾಧರ್ ತಿಲಕ್, ಗೋಪಾಲಕೃಷ್ಣ ಗೋಖಲೆ, ಸುರೇಂದ್ರನಾಥ್ ಬ್ಯಾನರ್ಜಿ, ದಾದಾಬಾಯಿ ನವರೋಜಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.